ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಡಿಸೆಂಬರ್ ಏಳು ಮತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಮುಖ್ಯಾಂಶಗಳನ್ನು ತಿಳಿದುಕೊಳ್ಳೋಣ. ಸಾರ್ಕ್ ಸಂಸ್ಥಾಪನಾ ದಿನ ಸ್ನೇಹಿತರೆ, ಡಿಸೆಂಬರ್ ಎಂಟು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಎಂಟರಂದು ಆಚರಿಸಲಾದ ನಲವತ್ತೊಂದನೇ ಸಾರ್ಕ್ ಸಂಸ್ಥಾಪನಾ ದಿನಾಚರಣೆಯ ಚಾರ್ಟರ್ ಚಾರ್ಟರ್ ಡೇ ಥೀಮ್ ಪ್ರಾದೇಶಿಕ ಸ್ಥಿತಿಸ್ಥಾಪಕತ್ವ ಮತ್ತು ಸಮಗ್ರ ಸುಸ್ಥಿರ ಅಭಿವೃದ್ಧಿಯ ಮೇಲೆ ನಿರ್ದಿಷ್ಟವಾಗಿ ಕೃಷಿ ಕ್ಷೇತ್ರದಲ್ಲಿ ಕೇಂದ್ರೀಕೃತವಾಗಿತ್ತು. ಸಾರ್ಕ್ ಕೃಷಿ ಕೇಂದ್ರವು C S A C highlight ಮಾಡಿದ ಕೇಂದ್ರ ಥೀಮ್ ಒಂದು ಆರೋಗ್ಯದ ಹಿನ್ನೆಲೆಯಲ್ಲಿ ದಕ್ಷಿಣ ಏಷ್ಯಾದಲ್ಲಿ ಹವಾಮಾನ ಸ್ಮಾರ್ಟ್ ಜಾನುವಾರು ಆಹಾರ ವ್ಯವಸ್ಥೆಗಾಗಿ ಪ್ರಾದೇಶಿಕ ಸಹಕಾರ. ಸಾರ್ಕ್ ಅನ್ನು ಡಿಸೆಂಬರ್ ಎಂಟು ಹತ್ತೊಂಬತ್ತು ನೂರ ಎಂಬತ್ತೈದರಂದು ಢಾಕಾದಲ್ಲಿ ಸ್ಥಾಪಿಸಲಾಯಿತು. ಅಫ್ಘಾನಿಸ್ತಾನವು ಎರಡು ಸಾವಿರದ ಏಳರಲ್ಲಿ ಸೇರಿತ್ತು. ಪ್ರಧಾನ ಕಚೇರಿ ಬಂದ್ಬಿಟ್ಟು ಸ್ನೇಹಿತರೆ, ನೇಪಾಳದ ಕಠ್ಮಂಡದಲ್ಲಿದೆ. ಯುನೆಸ್ಕೋ ಯುನೆಸ್ಕೋ ಪರಂಪರೆ ಭಾರತವು ಡಿಸೆಂಬರ್ ಎಂಟರಿಂದ ಹದಿಮೂರರವರೆಗೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನವದೆಹಲಿಯ ಐತಿಹಾಸಿಕ ಕೆಂಪುಕೋಟೆ ರೆಡ್ ಫೋರ್ಟ್ ಸಂಕೀರ್ಣದಲ್ಲಿ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯನ್ನು I C H ರಕ್ಷಿಸುವ ಯುನೆಸ್ಕೋ ಅಂತರ್ ಸರ್ಕಾರಿ ಸಮಿತಿಯ ಇಪ್ಪತ್ತನೇ ಅಧಿವೇಶನವನ್ನು ಆಯೋಜಿಸಲಿದೆ. ಸ್ಟೀಫನ್ ಫ್ರೆಸ್ನರ್ ಅವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತರ ಅವಧಿಗೆ ಭಾರತಕ್ಕೆ ಹೊಸ ಯು ಎನ್ ರೆಸಿಡೆಂಟ್ ಕೋ ಆರ್ಡಿನೇಟರ್ ಆಗಿ ನೇಮಕಗೊಂಡಿದ್ದಾರೆ ಸ್ನೇಹಿತರೆ. ನೈಜರ್ ಆಫ್ರಿಕನ್ ಪ್ರದೇಶದಲ್ಲಿ ಆಂಕೋಸರ್ಸಿಯಸಿಸ್ ನದಿ ಕುರುಡುತನ ಅನ್ನು ನಿರ್ಮೂಲನೆ ಮಾಡಿದ ಮೊದಲ ದೇಶವಾಯಿತು. ಥೈಲ್ಯಾಂಡ್ ಬ್ರಿಕ್ಸ್ಗೆ ಸೇರುವ ಆಸಕ್ತಿಯನ್ನು ವ್ಯಕ್ತಪಡಿಸಿದೆ ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ ಅಧ್ಯಕ್ಷತೆಯ ಮೊದಲ ಭಾರತದ ಬೆಂಬಲವನ್ನು ಕೋರಿದೆ ಸ್ನೇಹಿತರೆ. ಮೊದಲು ಭಾರತದ ಬೆಂಬಲವನ್ನು ಕೋರಿದೆ. ಇಪ್ಪತ್ತ್ಮೂರನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆ ಮುಕ್ತಾಯಗೊಂಡಿತು. ಈ ಸಮಯದಲ್ಲಿ ಕಾರ್ಮಿಕ ಚಲನಶೀಲತೆ ಒಪ್ಪಂದಕ್ಕೆ, ಲೇಬರ್ ಮೊಬಿಲಿಟಿ ಅಗ್ರಿಮೆಂಟ್ಗೆ ಸಹಿ ಹಾಕಲಾಯಿತು. ಇದು ನುರಿತ ಭಾರತೀಯ ಕಾರ್ಮಿಕರಿಗೆ ರಷ್ಯಾದಲ್ಲಿ ಉದ್ಯೋಗಗಳನ್ನು ತೆಗೆದುಕೊಳ್ಳಲು ಅವಕಾಶ ನೀಡುತ್ತದೆ ಸ್ನೇಹಿತರೆ. ಚೀನಾದ ವ್ಯಾಪಾರ ಹೆಚ್ಚಳ. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಚೀನಾದ ವ್ಯಾಪಾರ ಹೆಚ್ಚಳವು ಮೊದಲ ಬಾರಿಗೆ ಒನ್ ಟ್ರಿಲಿಯನ್ ದಾಟಿದೆ ಸ್ನೇಹಿತರೆ. ಜಪಾನ್ ಭೂಕಂಪ ಸ್ನೇಹಿತರೆ, ಜಪಾನಿನ ಮಿಸ್ ಮಿಸೋವಾ ಈಶಾನ್ಯಕ್ಕೆ ಸೆವೆನ್ ಪಾಯಿಂಟ್ ಸಿಕ್ಸ್ ತೀವ್ರತೆಯ ಬೆಂಬಲ ಭೂಕಂಪ ಸಂಭವಿಸಿದ್ದು, ಸುನಾಮಿ ಎಚ್ಚರಿಕೆಯನ್ನು ನೀಡಲಾಗಿದೆ ಸ್ನೇಹಿತರೆ. ಗಡಿ ಮೂಲಸೌಕರ್ಯ ಯೋಜನೆಗಳು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಐದು ಸಾವಿರ ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾದ ನೂರ ಇಪ್ಪತ್ತೈದು ಹೊಸ ಗಡಿ ಮೂಲಸೌಕರ್ಯ ಯೋಜನೆಗಳನ್ನು ಉದ್ಘಾಟಿಸಿದರು. ಪ್ರಮುಖ ಯೋಜನೆ ಎಂದರೆ ಕೋನಿಯಾ ಮೈಲ್ ಸಂಪರ್ಕವನ್ನು ಸುಧಾರಿಸುವ ಗುರಿಯನ್ನು ಹೊಂದಿರುವ ಸೋಕೋ ಸುರಂಗ ಶಾಕ್ ಟನಲ್ ಸ್ನೇಹಿತರೆ. ಸಶಸ್ತ್ರ ಪಡೆಗಳ ಧ್ವಜ ದಿನ ಡಿಸೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತೇಳನೇ ವಾರ್ಷಿಕ ಸಶಸ್ತ್ರ ಪಡೆಗಳ ಧ್ವಜ ದಿನಾಚರಣೆಯನ್ನು F A F F day ಆಚರಿಸಲಾಯಿತು. ಭಾರತೀಯ ಸೇನಾ ಕಾರ್ಪ್ಸ್ ದಿನ. ಭಾರತೀಯ ಸೇನೆಯು ಅತ್ಯಂತ ಹಳೆಯ ಸಾರಿಗೆ ಮತ್ತು ಲಾಜಿಸ್ಟಿಕ್ಸ್ ವಿಭಾಗವಾದ ಆರ್ಮಿ ಸರ್ವಿಸ್ ಕಾರ್ಪ್ಸ್ ಡಿಸೆಂಬರ್ ಎಂಟರಂದು ಬೆಂಗಳೂರಿನಲ್ಲಿ ತನ್ನ ಇನ್ನೂರ ಅರವತ್ತೈದನೇ ಕಾರ್ಪ್ಸ್ ದಿನವನ್ನು ಆಚರಿಸಿತ್ತು ಸ್ನೇಹಿತರೆ. ಭಾರತೀಯ ಸೇನೆಯು ನವದೆಹಲಿಯಲ್ಲಿ ಇನ್ನೋ ಯೋಧ ಎರಡು ಸಾವಿರದ ಇಪ್ಪತ್ತೈದು ವಾರ್ಷಿಕ ವಿಚಾರ ಮತ್ತು ನಾವೀನ್ಯತೆ ಸ್ಪರ್ಧೆ ಸ್ಪರ್ಧೆಯನ್ನು ನಡೆಸಿತ್ತು ಸ್ನೇಹಿತರೆ. ರಕ್ಷಣಾ ತಂತ್ರಜ್ಞಾನ D R D O, Defence Research and Development Organisation, ತಂತ್ರಜ್ಞಾನ ಅಭಿವೃದ್ಧಿ ನಿಧಿ ಟಿ ಡಿ ಎಫ್ ಯೋಜನೆ ಅಡಿಯಲ್ಲಿ ಅಭಿವೃದ್ಧಿಪಡಿಸಿದ ಏಳು ದೇಶೀಯ ತಂತ್ರಜ್ಞಾನಗಳನ್ನು ಸಶಸ್ತ್ರ ಪಡೆಗಳಿಗೆ ಹಸ್ತ ಹಸ್ತಾಂತರಿಸಿತ್ತು ಸ್ನೇಹಿತರೆ. ಭಾರತೀಯ ಸೇನೆ ಮತ್ತು ರಾಯಲ್ ಮಲೇಷಿಯಾದ ಸೇನೆಯ ನಡುವಿನ ಹರಿಮೌ ಶಕ್ತಿ ಹರಿಮೌ ಶಕ್ತಿ ಎರಡು ಸಾವಿರದ ಇಪ್ಪತ್ತೈದು ಜಂಟಿ ಸಮರಾಭ್ಯಾಸದ ಐದನೇ ಆವೃತ್ತಿಯು ರಾಜಸ್ಥಾನದ ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ಪ್ರಾರಂಭವಾಯಿತು ಸ್ನೇಹಿತರೆ. ಸಾಗರ ಬಂಧು ಕಾರ್ಯಾಚರಣೆ. ಶ್ರೀಲಂಕಾಕ್ಕೆ ಒಂದು ಸಾವಿರ ಟನ್ ಮಾನವೀಯ ನೆರವು ಮತ್ತು ವಿಪತ್ತು ಪರಿಹಾರ ಸಾಮಗ್ರಿಯನ್ನು ತಲುಪಿಸಲು ಭಾರತೀಯ ನೌಕಾಪಡೆಯು ಆಪರೇಷನ್ ಸಾಗರ್ ಬಂಧು ಅಡಿಯಲ್ಲಿ ನಾಲ್ಕು ಯುದ್ಧ ನೌಕೆಗಳನ್ನು ನಿಯೋಜಿಸಿತ್ತು ಸ್ನೇಹಿತರೆ. ನೌಕಾಪಡೆ ಚಾಂಪಿಯನ್ಶಿಪ್. ಭಾರತೀಯ ನೌಕಾ ಅಕಾಡೆಮಿ ಎಜಿಮಾಲ್ ಪ್ರತಿಷ್ಠಿತ ಅಡ್ಮಿರಲ್ಸ್ ಕಪ್ ಎರಡು ಸಾವಿರದ ಇಪ್ಪತ್ತೈದು ನೌಕಾಯಾನ ಚಾಂಪಿಯನ್ಶಿಪ್ ಅನ್ನು ಆಯೋಜಿಸಲಿ ಆಯೋಜಿಸಲಿದೆ ಸ್ನೇಹಿತರೆ. ಸುಪ್ರೀಂ ಕೋರ್ಟ್ ತೀರ್ಪು. ಜನರಲ್ ಪ್ರಾವಿಡೆಂಟ್ ಫಂಡ್ ಅಡಿಯಲ್ಲಿನ ಉಳಿತಾಯವನ್ನು ನಾಮನಿರ್ದೇಶನವು ಅವಲಂಬಿತರ ಕಾನೂನು ಹಕ್ಕುಗಳನ್ನು ಅತಿಕ್ರಮಿಸುವುದಿಲ್ಲ ಎಂದು ಹೇಳುವ ಮೂಲಕ ನಿವೃತ್ತಿ ಉಳಿತಾಯವನ್ನು ಅವನ ಪತ್ನಿ ಮತ್ತು ತಾಯಿಯ ನಡುವೆ ಹಂಚಬೇಕು ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ ಸ್ನೇಹಿತರೆ. ಜಿಡಿಪಿ ಮುನ್ಸೂಚನೆ. ಫಿಚ್ ರೇಟಿಂಗ್ಸ್ ಭಾರತದ F Y two six G D P ಬೆಳವಣಿಗೆಯ ಮುನ್ಸೂಚನೆಯನ್ನು ಶೇಕಡ ಸಿಕ್ಸ್ ಪಾಯಿಂಟ್ ನೈನರಿಂದ ಸೆವೆನ್ ಪಾಯಿಂಟ್ ಫೋರಕ್ಕೆ ಹೆಚ್ಚಿಸಿದೆ ಸ್ನೇಹಿತರೆ. S and P Global Ratings ಭಾರತದ ದಿವಾಳಿತನ ಆಡಳಿತದ ಶ್ರೇಯಾಂಕವನ್ನು ಐಬಿಸಿಯ ಸುಧಾರಣೆಗಳನ್ನು ಉಲ್ಲೇಖಿಸಿ ಸಿನಿಂದ ಬಿಗೆ ನವೀಕರಿಸಿದೆ ಸ್ನೇಹಿತರೆ. ಯು ಪಿ ಐಯನ್ನು I M ಎಫ್ನಿಂದ ಪ್ರಪಂಚದ ಅತಿದೊಡ್ಡ ಚಿಲ್ಲರೆ ವೇಗದ ಪಾವತಿ ವ್ಯವಸ್ಥೆ ಎಂದು ಗುರುತಿಸಲಾಗಿದೆ. ಜಾಗತಿಕ ವಹಿವಾಟುಗಳ ಸುಮಾರು ನಲವತ್ತೊಂಬತ್ತು ಪರ್ಸೆಂಟ್. ಆರ್ ಬಿ I ದ್ರವ್ಯತೆಯನ್ನು ಬೆಂಬಲಿಸಲು ಮತ್ತು ರೂಪಾಯಿಯನ್ನು ಸ್ಥಿರಗೊಳಿಸಲು ಒಂದು trillion open market operation O M O ಖರೀದಿಗಳು ಸೇರಿದಂತೆ ಪ್ರಮುಖ ದೈ ದ್ರವ್ಯತಾ ಕ್ರಮಗಳನ್ನು ಅನಾವರಣಗೊಳಿಸಿದೆ. ಡಿಜಿಟಲ್ ವಿಳಾಸ ವ್ಯವಸ್ಥೆ. ಅಂಚೆ ಇಲಾಖೆಯು Dhruva Digital Hub for Reference and Unique Virtual Address ಎಂಬ ಹೊಸ ಉಪಕ್ರಮವನ್ನು ಪ್ರಸ್ತಾಪಿಸಿದೆ ಸ್ನೇಹಿತರೆ.
ಆಡಳಿತ ಸಪ್ತಾಹ. ಪ್ರಶಾಸನ್ ಗಾಂವ್ ಕಿ ಓರ್ ಎಂಬ ರಾಷ್ಟ್ರವ್ಯಾಪಿ ಅಭಿಯಾನವು ಐದನೇ ಉತ್ತಮ ಆಡಳಿತ ಸಪ್ತಾಹದ ಸಂದರ್ಭದಲ್ಲಿ ಡಿಸೆಂಬರ್ ಹತ್ತೊಂಬತ್ತು ಮತ್ತು ಇಪ್ಪ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗಲಿದೆ ಎಂದು ಘೋಷಿಸಲಾಗಿದೆ. ಆದಾಯ ಗುಪ್ತಚರ ನಿರ್ದೇಶನಾಲಯ ಡಿಆರ್ಐ ಮೋಸ್ ಹಣಕಾಸು ಸಚಿವ ಪಂಕಜ್ ಚೌಧರಿ ಅವರು ಡಿಆರ್ಐ ಅರವತ್ತೆಂಟನೇ ಸಂಸ್ಥಾಪನಾ ದಿನಾಚರಣೆಯನ್ನು ಉದ್ಘಾಟಿಸಿದರು ಸ್ನೇಹಿತರೆ. ಎಲ್ ಐ ಸಿ ಮತ್ತು ಎಸ್ ಬ್ಯಾಂಕ್ ಹೊಸ ಬ್ಯಾಂಕ್ಶೂರೆನ್ಸ್ ಪಾಲುದಾರಿಕೆಯನ್ನು ಘೋಷಿಸಿದೆ ಸ್ನೇಹಿತರೆ, ಘೋಷಿಸಿವೆ. ಡಿಜಿಟಲ್ ಸಾಲ ಪರಿಸರ ವ್ಯವಸ್ಥೆ. ಹಣಕಾಸು ಸಚಿವರು ಅನಧಿಕೃತ ಡಿಜಿಟಲ್ ಸಾಲ ಅಪ್ಲಿಕೇಶನ್ಗಳನ್ನು ನಿಯಂತ್ರಿಸಲು ಆರ್ ಬಿ ಐ ಮತ್ತು ಸರ್ಕಾರ ತೆಗೆದುಕೊಂಡ ಕ್ರಮಗಳನ್ನು ಡಿಜಿಟಲ್ ಲೆಂಡಿಂಗ್ ಡೈರೆಕ್ಟ್ ಡೈರೆಕ್ಷನ್ಸ್ ಎರಡು ಸಾವಿರದ ಇಪ್ಪತ್ತೈದು ಸೇರಿದಂತೆ ಲೋಕಸಭೆಯಲ್ಲಿ ತಿಳಿಸಿದ್ದಾರೆ. I I S F ಎರಡು ಸಾವಿರದ ಇಪ್ಪತ್ತೈದು. ಹನ್ನೊಂದನೆಯ ಭಾರತ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವ I I S F ಎರಡು ಸಾವಿರದ ಇಪ್ಪತ್ತೈದು ಪಂಚಕುಲ, ಹರಿಯಾಣದಲ್ಲಿ ಡಿಸೆಂಬರ್ ಆರರಿಂದ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ನಡೆಯಿತು. ಥೀಮ್ ವಿಜ್ಞಾನದಿಂದ ಸಮೃದ್ಧಿ, ಆತ್ಮನಿರ್ಭರ್ ಭಾರತಕ್ಕಾಗಿ. ನೀಲಿ ಆರ್ಥಿಕತೆ, ಬ್ಲೂ ಎಕನಾಮಿ ಎಕನಾಮಿ ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರು ನೀಲಿ ಆರ್ಥಿಕತೆಯು ಭಾರತದ ಬೆಳವಣಿಗೆಗೆ ಹೊಸ ಇಂಜಿನ್ ಆಗುವ ಸಾಮರ್ಥ್ಯ ಹೊಂದಿದೆ ಎಂದು ಹೇಳಿದ್ದಾರೆ ಸ್ನೇಹಿತರೆ. ಭಾರತವು ತನ್ನದೇ ಆದ ಕೃತಕ ಬುದ್ಧಿಮತ್ತೆ ಮತ್ತು ಎಐ ಪರಿಸರ ವ್ಯವಸ್ಥೆಯನ್ನು ನಿರ್ಮಿಸಲು ಐಐಟಿ ಬಾಂಬೆಯಲ್ಲಿ ಭಾರತ ಜಿನ್ ತಂತ್ರಜ್ಞಾನ ಪ್ರತಿಷ್ಠಾನವನ್ನು, ಭಾರತ ಜಿನ್ ಟೆಕ್ನಾಲಜಿ ಫೌಂಡೇಶನ್ ಪ್ರಾರಂಭಿಸಿದೆ ಸ್ನೇಹಿತರೆ. A I green data centre. Adani ಸಮೂಹವು ಹೈದರಾಬಾದಿನಲ್ಲಿ ನಲವತ್ತು M W A I green data centre ಸ್ಥಾಪಿಸುವುದಾಗಿ ಘೋಷಿಸಿದೆ. ಮಹಾರಾಷ್ಟ್ರವು ಮೂವತ್ತು ದಿನಗಳಲ್ಲಿ ನಲವತ್ತೈದು ಸಾವಿರದ ಒಂಬೈನೂರ ಹನ್ನೊಂದು ಆಫ್ ಗ್ರಿಡ್ ಸೌರ ಕೃಷಿ ಪಂಪ್ಗಳನ್ನು ಸ್ಥಾಪಿಸುವ ಮೂಲಕ ಗಿನ್ನಿಸ್ ವಿಶ್ವ ದಾಖಲೆಯನ್ನು ಸಾಧಿಸಿದೆ. ಗ್ರ್ಯಾಂಡ್ ಮಾಸ್ಟರ್ ಆರ್ ಪ್ರಜ್ಞಾನಂದ್ ಅವರು ಫಿಡೆ ಸರ್ಕ್ಯೂಟ್ ಎರಡು ಸಾವಿರದ ಇಪ್ಪತ್ತೈದು ಗೆಲ್ಲುವ ಮೂಲಕ ಪ್ರತಿಷ್ಠಿತ ಕ್ಯಾಂಡಿಡೇಟ್ಸ್ ಟೂರ್ನಮೆಂಟ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅರ್ಹತೆ ಪಡೆದ ಮೊದಲ ಭಾರತೀಯರಾದರು ಸ್ನೇಹಿತರೆ. ದೋಹಾದಲ್ಲಿ ನಡೆದ I S S F ವಿಶ್ವಕಪ್ ಫೈನಲ್ನಲ್ಲಿ ಭಾರತವು ಆರು ಪದಕ ಪದಕಗಳನ್ನು ಗಳಿಸುವ ಮೂಲಕ ಇದುವರೆಗಿನ ಅತ್ಯುತ್ತಮ ಪದಕ ಗಳಿಕೆಯನ್ನು ದಾಖಲಿಸಿದೆ. ಮಧ್ಯಪ್ರದೇಶದ ಪಂಚ್ ಟೈಗರ್ ರಿಸರ್ವ್ನಿಂದ ರಾಜಸ್ಥಾನದ ರಾಮ್ಗಢ್ ವಿಷಧಾರಿ ಟೈಗರ್ ರಿಸರ್ವ್ ಆರ್ವಿಟಿಆರ್ಗೆ ಹುಲಿಯನ್ನು ಸ್ಥಳಾಂತರಿಸಲು ಸಿದ್ಧತೆ ನಡೆದಿದೆ ಸ್ನೇಹಿತರೆ. ನೋಡಿ, ಇಂಪಾರ್ಟೆಂಟ್, ಪಂಚ್ ಟೈಗರ್ ರಿಸರ್ವ್ ಎಲ್ಲಿದೆ ಅಂದರೆ ಮಧ್ಯಪ್ರದೇಶ, ರಾಜಸ್ಥಾನದ ರಾಮ್ಗಢ ಇದೆ. ಅಸ್ಸಾಂ ಸರ್ಕಾರವು ಆರು, ಏಳು ಮತ್ತು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇತಿಹಾಸ ಮತ್ತು ಭೂಗೋಳಶಾಸ್ತ್ರವನ್ನು ಕಡ್ಡಾಯ ವಿಷಯಗಳನ್ನಾಗಿ ಪರಿಚಯಿಸಿದೆ. ಒಳನಾಡು ಜಲಾನಯನ ಮಹೋತ್ಸವ. ಮಿಷನ್ ಜಲಾನಯನ ಪುನರುತ್ಥಾನ ಅಡಿಯಲ್ಲಿ ನಾಗಾಲ್ಯಾಂಡಿನ ಕೊಹಿಮಾದಲ್ಲಿ ರಾಜ್ಯ ಮಟ್ಟದ ಜಲಾನ ಜಲನಯನ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನು ಪ್ರಾರಂಭಿಸಲಾಯಿತು.
ಸ್ಥೂಲಕಾಯತೆ. ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರು ಸ್ಥೂಲಕಾಯತೆಯು ಭಾರತದಲ್ಲಿ ಗಮನಾರ್ಹವಾದ ಸಾರ್ವಜನಿಕ ಆರೋಗ್ಯ ಸವಾಲಾಗಿ ಹೊರಹೊಮ್ಮಿದೆ ಎಂದು ಹೇಳಿದ್ದಾರೆ ಸ್ನೇಹಿತರೆ. ಗೋವಾದಲ್ಲಿ ನಡೆದ ಐವತ್ತಾರನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅತ್ಯುತ್ತಮ ಚಲನಚಿತ್ರಕ್ಕಾಗಿ ನೀಡುವ ಗೋಲ್ಡನ್ ಪಿಕಾಕ್ ಅವಾರ್ಡನ್ನು Skin of Youth Skin of Youth ಚಿತ್ರವು ಗೆದ್ದಿದೆ. ದೇಶ ವಿಯೆಟ್ನಾಂ, ನಿರ್ದೇಶಕರು ಆಸ್ಲೆ ಮೇಪರ್. ಸ್ನೇಹಿತರೆ, ಐವತ್ತಾರನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಬಗ್ಗೆ ಈಗಾಗಲೇ ನಾವು ಒಂದು ಉತ್ತಮವಾದ ವಿಡಿಯೋವನ್ನು ಮಾಡಿದ್ದೇವೆ. ಯೂಟ್ಯೂಬಿನಲ್ಲಿ ನಮ್ಮ ಚಾನಲ್ನಲ್ಲಿದೆ. ದಯವಿಟ್ಟು ಅದನ್ನು ಹೋಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅದನ್ನು ತೆಗೆದು ಆ ಚಾನಲನ್ನು ತ ನಮ್ಮ ಚಾನಲನ್ನು ಓಪನ್ ಮಾಡಿದರೆ ನಿಮಗೆ ನಮ್ಮ ವಿಡಿಯೋ ಸಿಗುತ್ತೆ ಸ್ನೇಹಿತರೆ. ಐವತ್ತಾರನೇ ಭಾರತ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಪ್ರಶಸ್ತಿಗಳ ಬಗ್ಗೆ ದಯವಿಟ್ಟು ಸ್ನೇಹಿತರೆ ನೋಡಿ ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ಇದಾಗಿತ್ತು ನಮ್ಮ ಈ ದಿನದ ಪ್ರಚಲಿತ ವಿದ್ಯಮಾನಗಳ ವಿಡಿಯೋ ಸರಣಿ ಸರಣಿಯಾಗಿತ್ತಿದ್ದು. ದಯವಿಟ್ಟು ಸ್ನೇಹಿತರೆ, ವಿಡಿಯೋವನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಚಾನಲನ್ನು ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಡಿಸೆಂಬರ್ ಏಳು ಮತ್ತು ಎಂಟನೇ ತಾರೀಕಿನ ಎರಡು ಸಾವಿರದ ಇಪ್ಪತ್ತೈದು ಪ್ರಚಲಿತ ವಿದ್ಯಮಾನಗಳು ಇದಾಗಿತ್ತು ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ಳುತ್ತಾ, thank you ಸ್ನೇಹಿತರೆ. Okay, thank you.